ಜಿಟಿ ಮಾಲಲ್ಲಿ ರೈತನಿಗೆ ಅವಮಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಚಾರ ನನಗೆ ಗೊತ್ತಿಲ್ಲ, ತಿಳಿದುಕೊಂಡು ನಾನು ಮಾತನಾಡ್ತೇನೆ, ಮಾಹಿತಿಯನ್ನು ತೆಗೆದುಕೊಂಡು ಕ್ರಮವನ್ನು ಕೈಗೊಳ್ತೀವಿ ಅಂತ ಬೆಂಗಳೂರಿನಲ್ಲಿ DCM DK Shivakumar ಈ ಘಟನೆ ಬಗ್ಗೆ ಮಾತನಾಡಿದ್ದಾರೆ. ಸೊ ಆ ಜಾಗದಲ್ಲಿ ಆಗಿರುವಂಥ ಅವಮಾನ ಇದೆಯಲ್ಲ ರೈತನಿಗೆ, ಅದೇ ಜಾಗದಲ್ಲಿ ಸನ್ಮಾನ ಆಗುತ್ತೆ. ಈ ವಿಚಾರವಾಗಿ ಮಾತನಾಡಿದರು. ಜಿಟಿ ಮಾಲಲ್ಲಿ ಆಗಿರುವಂಥ ವಿಚಾರವಾಗಿ, ಅವಮಾನ ವಿಚಾರವಾಗಿ ವಿಚಾರ ನನಗೆ ಗೊತ್ತಿಲ್ಲ, ತಿಳಿದುಕೊಂಡು ನಾನು ಮಾತನಾಡ್ತೀನಿ, ಜೊತೆಗೆ ಆ ಮಾಹಿತಿಯನ್ನು ಪಡೆದುಕೊಂಡು ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಬೆಂಗಳೂರಿನಲ್ಲಿ DCM DK Shivakumar ಇದರ ಬಗ್ಗೆ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಅದು ಗೊತ್ತಿಲ್ಲ ನನಗೆ, ಆಕ್ಷನ್ ತಗೊಳ್ತೀನಿ, ವಿಚಾರ ತಿಳ್ಕೊಂಡು ಆಕ್ಷನ್ ಮಾಡ್ತೀನಿ.
ಆಲ್ಮೋಸ್ಟ್ ಸರ್, ಇವತ್ತು ಕ್ಲಬ್ಗಳು ಹಿಂದೆನೂ ಕೂಡ ಚರ್ಚೆ ಇತ್ತು, ಕ್ಲಬ್ಗಳಲ್ಲೂ ಕೂಡ ಡ್ರೆಸ್ ಕೋಡ್ ವಿಚಾರ, ಮಾಲ್ಗಳಲ್ಲೂ ಇತ್ತು, ರಿಪೀಟ್ ಆಗ್ತಾ ಇರೋದು, ಮೆಟ್ರೋದಲ್ಲೂ ಹಿಂಗಾಗಿತ್ತು ಹಿಂದೆ.
ಮೆಟ್ರೋದಲ್ಲೂ ಇದೇ ರೀತಿ ಆಗಿತ್ತು ಸರ್. ಹಿಂದೆ ಪಂಚೆ ಉಟ್ಕೊಂಡ್ಬಂದ್ರು ಅಂತಂದು ಅವ್ರನ್ನ ಒಳಗ್ ಬಿಟ್ಟಿರ್ಲಿಲ್ಲ, ಅವ್ರನ್ನ ಟ್ರೈನಿಗೆ ಕೂಡ ಹತ್ತಿರ್ಲಿಲ್ಲ. ಈಗ ಮತ್ತೆ ಮಾಲ್ಗಳಲ್ಲಿ ಶುರುವಾಗಿದೆ.
ನಮ್ಗೆ ಯಾರು ಮಾಹಿತಿ ಬಂದಿಲ್ಲ. ನಮ್ಗೆ ಏನಾದ್ರು ಅಂತವ್ರು ಯಾರಾದ್ರು ಮಾಹಿತಿ ಕೊಟ್ಟರೆ ನಾವೆಲ್ಲ ಡೈರೆಕ್ಷನ್ಸ್ ಇಶ್ಯೂ ಮಾಡ್ತೀವಿ. ಅದು ಗೊತ್ತಿಲ್ಲ ನನಗೆ, ಆಕ್ಷನ್ ತಗೊಳ್ತೀವಿ, ವಿಚಾರ ತಿಳ್ಕೊಂಡು ಆಕ್ಷನ್ ಮಾಡ್ತೀವಿ.
ಸರ್, ಆಲ್ಮೋಸ್ಟ್ ಸರ್, ಇವತ್ತು ಕ್ಲಬ್ಗಳು ಹಿಂದೆನೂ ಕೂಡ ಚರ್ಚೆ ಇತ್ತು, ಕ್ಲಬ್ಗಳಲ್ಲೂ ಕೂಡ ಡ್ರೆಸ್ ಕೋಡ್ ವಿಚಾರ, ಮಾಲ್ಗಳಲ್ಲೂ ಇತ್ತು, ರಿಪೀಟ್ ಆಗ್ತಾ ಇರೋದು, ಮೆಟ್ರೋದಲ್ಲೂ ಹಿಂಗಾಗಿತ್ತು ಹಿಂದೆ.
ಮೆಟ್ರೋದಲ್ಲೂ ಇದೇ ರೀತಿ ಆಗಿತ್ತು ಸರ್. ಹಿಂದೆ ಪಂಚೆ ಉಟ್ಕೊಂಡ್ಬಂದ್ರು ಅಂತಂದು ಅವ್ರನ್ನ ಒಳಗ್ ಬಿಟ್ಟಿರ್ಲಿಲ್ಲ, ಅವ್ರನ್ನ ಟ್ರೈನಿಗೆ ಕೂಡ ಹತ್ತಿರ್ಲಿಲ್ಲ. ಈಗ ಮತ್ತೆ ಮಾಲ್ಗಳಲ್ಲಿ ಶುರುವಾಗಿದೆ.
ನಮ್ಗೆ ಯಾರು ಮಾಹಿತಿ ಬಂದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.